Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ದೋಸೆ ಹಾಗೆ ಅದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ ಚಟ್ನಿ ಅಥವಾ ತೊಕ್ಕು ಅಥವಾ ತೆಲುಗುನಲ್ಲಿ ಅಂದರೆ ಆಂಧ್ರ ಕಡೆ ಇದನ್ನು ಪಚಡಿ ಅಂತ ಹೇಳ್ತಾರೆ, ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ದೋಸೆ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ, ರೊಟ್ಟಿ, ಬಿಸಿ ಬಿಸಿ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ಇಲ್ಲಿ ಹಿಂದಿನ ದಿನವೇ ನಾನು ದೋಸೆಗೆ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಗ್ರೈಂಡರ್ ಇದೆ ಮನೆಯಲ್ಲಿ, ಆದರೂ ನಾನು ಗ್ರೈಂಡರಲ್ಲಿ ರುಬ್ಬೋದು ಅಷ್ಟು ಪ್ರಿಫರ್ ಮಾಡಲ್ಲ. ಯಾಕೆಂದರೆ ರುಬ್ಬಾದ್ಮೇಲೆ ತೊಳೆಯೋದಿರುತ್ತಲ್ಲ, ಅದು ನಂಗೆ ತುಂಬ ಹೆಕ್ಟಿಕ್ ಅಂತ ಅನಿಸುತ್ತೆ. ಸೊ ಜಸ್ಟ್ ಒಂದು ದೊಡ್ಡ ಜಾರ್ ತೊಗೊಂಡು ಮಿಕ್ಸಿ ಜಾರ್ನಲ್ಲೇ ನಾನು ದೋಸೆ ಹಿಟ್ಟನ್ನು ಎರಡು ಬ್ಯಾಚ್ನಲ್ಲಿ ರುಬ್ಬಿ ಇಟ್ಕೊಬಿಡ್ತೀನಿ. ಬೆಸ್ಟ್ ಅಂತ ಅನಿಸುತ್ತೆ ನನಗೆ ಇದು. ದೋಸೆ ಹಿಟ್ಟು ಯಾವಾಗಲೂ ರುಬ್ಬೇಕಾದ್ರೆ ನುಣ್ಣದಾಗಿ ರುಬ್ಬಬೇಕು, ಆವಾಗಷ್ಟೇ ದೋಸೆ ಸಖತ್ ಚೆನ್ನಾಗಿ ಬರುತ್ತೆ ಟೆಕ್ಸ್ಚರು. ನಾನು ಯಾವಾಗಲೂ ಹಿಂದಿನ ದಿನ ರಾತ್ರಿಯೇ ಉಪ್ಪು ಹಾಕಿ ಕಲಸಿ ಇಟ್ಬಿಡ್ತೀನಿ, ಸೊ that ಅದು ಚೆನ್ನಾಗಿ ಬೆಳಗ್ಗೆ ಅಷ್ಟರಲ್ಲಿ ಹುಳಿ ಬಂದಿರುತ್ತೆ. ಸೋಡಾ ಎಲ್ಲ ಏನೂ ಮಿಕ್ಸ್ ಮಾಡೋದಿಲ್ಲ ನಾನು. ಇನ್ ಕೇಸ್ ಬೆಳಗ್ಗೆ ಎದ್ದು ನೋಡಿದಾಗ ಹು ಹಿಟ್ಟು ಹುಳಿ ಬಂದಿಲ್ಲ, ಉಬ್ಬಿ ಬಂದಿಲ್ಲ, ರೈಸ್ ಆಗಿಲ್ಲ ಅಂತ ಅನ್ನೋ ಕಾರಣದಲ್ಲಿ ಮಾತ್ರ ಒಂದೇ ಒಂದು ಚಿಟಿಕೆ ಆಗುವಷ್ಟು ಸೋಡಾನ ನೀರಿನಲ್ಲಿ ಕಲಸಿ ಬೇಕಾದ್ರೆ ನೀವು ಮಿಕ್ಸ್ ಮಾಡಿ ಹಾಕೋಬೋದು. ಹಿಂದಿನ ದಿನವೇ ಸೋಡಾ ಹಾಕೋದ್ರಿಂದ ತುಂಬ ಹುಳಿ ಬಂದುಬಿಡುತ್ತೆ ಹಿಟ್ಟು. ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ ಬೆಳಗ್ಗೆ ತಿಂಡಿಗೆ ಅಂತ ಮಾಡಿ ಮಾಡಿಟ್ಕೊಂಡಿರ್ತೀವಿ, ಆದರೆ ಒಂದು ಸ್ವಲ್ಪ ಜಾಸ್ತಿನೇ ಮಿಕ್ಕೋಗುತ್ತೆ ಮಧ್ಯಾಹ್ನಕ್ಕೋ ಅಥವಾ ರಾತ್ರಿಗೋನೋ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಎತ್ತಿಡ್ತೀವಿ. ನೆಕ್ಸ್ಟ್ ಟೈಮ್ ಅದನ್ನೇ ಮಾಡ್ಕೊಳ್ಳೋಕ್ಕೆ ಹೋದಾಗ ತುಂಬ ಹುಳಿ ಬಂದುಬಿಟ್ಟಿರುತ್ತೆ ಹಿಟ್ಟು. ಸೊ ಹಾಗಾಗಿ ಹಿಂದಿನ ದಿನ ರಾತ್ರಿ ನಾನು ಸೋಡಾ ಹಾಕಿ ಇಡೋದಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅದು ಬೆಳಗ್ಗೆ ತಿಂಡಿಗೆ ಪಚಡಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪಚಡಿ ಅಥವಾ ಹೀರೆಕಾಯಿ ತೊಕ್ಕು, ಹೀರೆಕಾಯಿ ಚಟ್ನಿ ಅಂತನಾದರೂ ಸಹ ಹೇಳ್ಬೋದು. ಹೀರೆಕಾಯಿ ಒಂದು ಎರಡು ಹೀರೆಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಸಿಪ್ಪೆ ಎಲ್ಲ ತೆಗೆದು ಮೇಲ್ಗಡೆದು ನೀಟಾಗಿ ವಾಶ್ ಮಾಡಿ ಇದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಯೂಶ್ವಲಿ ಏನಂದರೆ ನಮ್ಮನೆಯಲ್ಲಿ ಹೀರೆಕಾಯಿ ಸಾಂಬಾರು ಮಾಡಿದಾಗ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿ ಹಾಕಿರ್ತೀನಲ್ವ ಬೇಳೆ ಜೊತೆಗೆ, ಸ್ವಲ್ಪ ಅದನ್ನು ಸೈಡ್ ಸೈಡ್ನಲ್ಲಿ ಹಾಗೆ ತೆಗೆದಿಡ್ತಾರೆ. ಸೊ ಹಾಗಾಗಿ ಹೀರೆಕಾಯಿನ ಮಾತ್ರ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಚಟ್ನಿ ರೀತಿಯಲ್ಲಿ ಮಾಡಿಕೊಟ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಆ್ಯಂಡ್ ಟೇಸ್ಟ್ ಸಹ ಹೀರೆಕಾಯಿ ಚಟ್ನಿದು ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದೊಟ್ಟಿಗೂ ಸಹ ಸಖತ್ತಾಗಿರುತ್ತೆ ಟೇಸ್ಟು. ನನ್ನ ಮಗ ಸುಮಾರು ದಿನದಿಂದ ಟೊಮೆಟೊ ಚಟ್ನಿ ಮಾಡು ಮಾಡು ಅಂತ ಅಂತ ಇದ್ದ. ಬಟ್ ಬರೀ ಟೊಮೆಟೊ ಚಟ್ನಿನಲ್ಲಿ ಏನು ಪೋಷಕಾಂಶನೇ ಇರೋದಿಲ್ಲ. ಹಾಗಾಗಿ ನಾನು ಯಾವುದಾದ್ರೂ ಒಂದು ತರಕಾರಿಗಳನ್ನ ಈ ರೀತಿ ಚಟ್ನಿ ರೀತಿಯಲ್ಲಿ ಮಾಡಿ ಕೊಡ್ತಾ ಇರ್ತೀನಿ. ಸೊ ಹೀರೆಕಾಯಿ ಪಚಡಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದು ವೇಸ್ಟ್ ನಿಮಗೆ ಗೊತ್ತು, ನಾನು ಗಿಡಗಳಿಗೆ ಹಾಕ್ತೀನಿ ಅಂತ. ಇವಾಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಯೂಶ್ವಲಿ ಕಬ್ಬಿಣದ ಪ್ಯಾನ್ ಚೆನ್ನಾಗಿರುತ್ತೆ. ನಾವು ಏನೇ ಕುಕ್ ಮಾಡಬೇಕಾದ್ರೂ ಕಬ್ಬಿಣದ ಐಟಮ್ಸ್ ಅಥವಾ ಕಬ್ಬಿಣದ ರೀತಿ ಪಾತ್ರೆಗಳನ್ನ ಯೂಸ್ ಮಾಡಿದ್ರೆ ಅದರಲ್ಲಿರೋವಂಥ ಐರನ್ ಅಂಶ ಫುಡ್ ಜೊತೆ ಸೇರಿ ನಮ್ಮ ಬಾಡಿಗೂ ಸಹ ಸ್ವಲ್ಪ ಐರನ್ ಅಂಶ ಹೋಗುತ್ತೆ. ಸೊ ಅನಿಮಿಕ್ ಆಗಿದ್ದವರು ಅಥವಾ ಐರನ್ ಡಿಫಿಷಿಯನ್ಸಿಯಿಂದ ಬಳಲ್ತಾ ಇದ್ದವ್ರಿಗೆಲ್ಲ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸುಮಾರು ಜನ ಐರನ್ ಈ ರೀತಿ ಕಬ್ಬಿಣದ ಪ್ಯಾನ್ಗಳಾಗಲಿ ತವಗಳಾಗಲಿ ತೊಗೊಂಡಾಗ ಅಯ್ಯೋ ತುಕ್ಕು ಹಿಡ್ದಿದೆ ತುಕ್ಕು ಹಿಡ್ದಿದೆ ಅಂತಾರೆ. ತುಕ್ಕು ಹಿಡ್ದೇ ಇರೋದು ಹಿಡಿಯುತ್ತೆ. ಇಲ್ಲಿ ನೀವು ಫಸ್ಟ್ ನೋಡ್ಬೋದು, ಪ್ಯಾನ್ನಲ್ಲೂ ಸ್ವಲ್ಪ ತುಕ್ಕು ಹಿಡ್ದಿತ್ತು. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಎಣ್ಣೆ ಹಚ್ಚಿ ಇಡೋದು ಮರ್ತೋಗಿತ್ತು. ಸೊ ಜಸ್ಟ್ ಅದನ್ನು ವಾಶ್ ಮಾಡಿಕೊಂಡು ಮತ್ತೆ ನಾವು ಅದನ್ನು ಯೂಸ್ ಮಾಡ್ಬೋದು. ಇಲ್ಲಿ ಪ್ಯಾನ್ ಬಿಸಿ ಆಗ್ತಿದ್ದ ಹಾಗೆ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಎರಡು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ ಮತ್ತು ಒಂದು ದೊಡ್ಡ ಚಮಚ ಆಗುವಷ್ಟು ಕಡಲೆಬೇಳೆನ ಹಾಕಿ ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಕಡಲೆಬೇಳೆ ಸ್ವಲ್ಪ ಹೊಂಬಣ್ಣ ಬರೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಇದಕ್ಕೆ, ಒಳ್ಳೆ ರುಚಿ ಕೊಡುತ್ತೆ. ಆ್ಯಂಡ್ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿದಾಗಲೇ ನಮ್ಗೆ ಆ ಟೇಸ್ಟ್ ಬರೋದು. ಇದಕ್ಕೆ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಹಾಗೆಯೇ ಒಂದು ಅರ್ಧ ಹಿಡಿ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಹೇಗೆ ಇದ್ರೂ ರುಬ್ಬಿಡ್ತೀವಿ ಅಲ್ವಾ ಇದನ್ನು, ಅದನ್ನು ಕರ್ಬೇವನ್ನ ಸೈಡಿಗೆ ತೆಗೆದಿಡೋದಕ್ಕಾಗೋದಿಲ್ಲ. ಸೊ ಅದರ ಅಂಶನೂ ನಮ್ಮ ಬಾಡಿಗೆ ಸೇರುತ್ತೆ. ಇಲ್ಲಿ ಹಸಿಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಮಾಡಬೇಕು ಚೆನ್ನಾಗಿ ಎಣ್ಣೆಯಲ್ಲಿ. ಅದ್ರ ಸ್ಕಿನ್ ಮೇಲೆಲ್ಲ ಸ್ವಲ್ಪ ವೈಟ್ ವೈಟ್ ಸ್ಪಾಟ್ಸ್ ಬಂದಾದ ನಂತರ ಎರಡು ಟೊಮ್ಯಾಟೊನ ಕಟ್ ಮಾಡಿ ಸೇರಿಸಿದ್ದೀನಿ ಇದಕ್ಕೆ. ಟೊಮೆಟೊನ ಜಸ್ಟ್ ಒಂದು ಹತ್ತು ಸೆಕೆಂಡ್ ಹದಿನೈದು ಸೆಕೆಂಡ್ ಜಸ್ಟ್ ಫ್ರೈ ಮಾಡಿ, ಹೀರೆಕಾಯಿ ಏನು ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ. ಹೀರೆಕಾಯಿ ಒಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಮಿಕ್ಸ್ ಮಾಡಿದಾಗ ಹೀರೆಕಾಯಿಯೇ ನೀರು ಬಿಟ್ಕೊಳ್ಳುತ್ತೆ. ಅದೇ ನೀರಿನಲ್ಲಿ ಟೊಮ್ಯಾಟೊ, ಹೀರೆಕಾಯಿ, ಹಸಿಮೆಣಸಿನ್ಕಾಯಿ ಏನೇನು ಹಾಕಿರ್ತೀವಿ ಎಲ್ಲವೂ ಸಹ ಚೆನ್ನಾಗಿ ಬೆಂದು ಸಾಫ್ಟ್ ಆಗುತ್ತೆ. ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕು ಇದನ್ನು ಚೆನ್ನಾಗಿ. ಹೀರೆಕಾಯಿದು ಕ್ವಾಂಟಿಟಿ ನೋಡಿಬಿಟ್ಟು ತುಂಬ ಜಾಸ್ತಿ ಉಪ್ಪು ಹಾಕಲಿಕ್ಕೆ ಹೋಗಬೇಡಿ. ಹೀರೆಕಾಯಿ ಬೆಂದಾದ ನಂತರ ಸ್ವಲ್ಪನೇ ಸ್ವಲ್ಪ ಶ್ರಿಂಕ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಯಾವತ್ತೂ ಕಡಿಮೆನೇ ಉಪ್ಪು ಹಾಕ್ಕೊಂಡಿರಿ ಫಸ್ಟಿಗೆ. ಆಮೇಲೆ ಉಪ್ಪು ಕಡಿಮೆ ಆಯಿತು ಅಂದರೆ ಎಕ್ಸ್ಟ್ರಾ ಬೇಕಾದ್ರೆ ಹಾಕ್ಕೋಬೋದು. ಬಟ್ ಉಪ್ಪು ಜಾಸ್ತಿ ಆಗೋಯ್ತು ಅಂತ ಅಂದರೆ ಆಮೇಲೆ ಸ್ವಲ್ಪ ರುಚಿನೂ ಹಾಳಾಗುತ್ತೆ, ಜಾಸ್ತಿ ತಿನ್ನೋದಕ್ಕೂ ಸಹ ಆಗೋದಿಲ್ಲ. ಇದನ್ನು ಇವಾಗ ಹೈ ಫ್ಲೇಮ್ನಲ್ಲೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಪೂರ್ತಿ ಲೋ ಫ್ಲೇಮ್ ಮಾಡಿಬಿಡಬೇಕು. ಲಿಡ್ನ ಕ್ಲೋಸ್ ಮಾಡಿದ ನಂತರ ಲೋ ಫ್ಲೇಮ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಅಥವಾ ಏಳು ನಿಮಿಷ ಚೆನ್ನಾಗಿ ಬಿಟ್ಬಿಟ್ರೆ ಅದು ಹೀರೆಕಾಯಿ ಎಲ್ಲ ಸಾಫ್ಟಾಗಿ ನೀರು ಬಿಟ್ಕೊಂಡಿರುತ್ತೆ. ಆ ನೀರಿನಲ್ಲೂ ಸಹ ಚೆನ್ನಾಗಿ ಬೆಂದಿರುತ್ತೆ, ಹೀರೆಕಾಯು ಬೆಂದೋಗಿರುತ್ತೆ ಆ್ಯಂಡ್ ಟೊಮೆಟೊ ಸಹ ಬೇಗನೆ ಸಾಫ್ಟ್ ಆಗಿಬಿಟ್ಟಿರುತ್ತೆ. ಇವಾಗ ನೋಡಿ, ಒಂದು ಐದು ನಿಮಿಷ ಆದ ನಂತರ ನಾನಿಲ್ಲಿ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ನೀವು ಹೀರೆಕಾಯಿ ಎಷ್ಟೇ ಎಷ್ಟಾಗೋಗಿದೆ ಅಂತ. ಆ್ಯಂಡ್ ಕೆಳಗಡೆ ಅಲ್ಲಿ ನೀರನ್ನು ನೋಡ್ತಾ ಇದ್ದೀರಲ್ವ, ನಾನು ಸ್ವಲ್ಪನೂ ನೀರು ಹಾಕಿಲ್ಲ, ಎಷ್ಟು ನೀರು ಬಿಟ್ಕೊಂಡಿದೆ ಇದು ಅಂತ. ಇಷ್ಟು ಬೆಂದಿದೆ, ಇಷ್ಟು ಬೆಂದಿದ್ರೆ ಸಾಕು. ಇವಾಗ ಪೂರ್ತಿ ಹೈ ಫ್ಲೇಮ್ ಮಾಡಿಬಿಟ್ಟು ಮತ್ತೆ ಇದರಲ್ಲಿರೋಂಥ ನೀರಿನಂಶ ಏನಿದೆಯಲ್ಲ ಅದೆಲ್ಲ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೊನೆಯಲ್ಲಿ ಒಂದು ಗೋಲಿ ಗಾತ್ರ ಆಗುವಷ್ಟು ಹುಣಸೆ ಹಣ್ಣನ್ನು ಸಹ ಸೇರಿಸ್ತಾ ಇದ್ದೀನಿ ನಾನು. ಅದೇ ಬಿಸಿಗೆ ಅದು ಸಹ ಸಾಫ್ಟ್ ಆಗುತ್ತೆ ಚೆನ್ನಾಗಿ. ಬೇಕಿದ್ರೆ ರುಬ್ಬುವಾಗ ಹುಣಸೆ ಹಣ್ಣಿನ ಪೇಸ್ಟು ಅಥವಾ ಹುಣಸೆ ರಸನಾದರೂ ಸಹ ನೀವು ಹಾಕ್ಕೋಬೋದು. ಇದನ್ನು ಒಂದು ಎರಡು ಮೂರು ನಿಮಿಷ ಹೈ ಫ್ಲೇಮ್ನಲ್ಲಿ ಬಿಟ್ಬಿಟ್ರೆ ಆಯಿತು, ಚೆನ್ನಾಗಿ ಅದು ಡ್ರೈ ಆಗುತ್ತೆ ನೀರಿನಂಶ ಹೋಗೋವರೆಗೆ.
ಹೀರೆಕಾಯಿ ಬದಲಾಗಿ ಬೇರೆ ಯಾವ ತರಕಾರಿ ಯೂಸ್ ಮಾಡ್ಬೋದು ಸೇಮ್ ಮೆಥಡಲ್ಲಿ ಅಂದರೆ ಗುಂಡು ಬದನೆಕಾಯಿ ಬರುತ್ತೆ ನೋಡಿ, ಅದನ್ನು ಯೂಸ್ ಮಾಡ್ಬೋದು. ತೊಂಡೆಕಾಯಿನಲ್ಲೂ ಸಹ ತೊಂಡೆಕಾಯಿ ಪಚ್ಚಡಿನೂ ಸಹ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನೊಂದಿದೆ ಟೊಮ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪಿಂದು ಪಚ್ಚಡಿ ಅಂತ, ಅದು ಬರೀ ಟೊಮ್ಯಾಟೊನೇ ಜಾಸ್ತಿ ಹಾಕಿ ಮಾಡೋ ಅಂಥದ್ದು, ಅದನ್ನು ಸಹ ಮಾಡ್ಬೋದು. ಅದಕ್ಕೂ ಹಸಿರು ಮೆಣಸಿನ್ಕಾಯಿನೇ ಯೂಸ್ ಮಾಡಬೇಕು. ಇವಾಗ ನೋಡಿ ಇದು ಚೆನ್ನಾಗಿ ಫುಲ್ ಡ್ರೈ ಅಪ್ ಆಗಿದೆ ನೀರೆಲ್ಲ. ಅದು ಸ್ವಲ್ಪ ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಹಿಂದಿನ ದಿನ ದೋಸೆಗೆ ರುಬ್ಬಿ ಇಟ್ಟಿದ್ನಲ್ಲ, ಹಿಟ್ಟಿಗೆ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಸೋಡಾ ಸ್ವಲ್ಪನೂ ಹಾಕಿರಲಿಲ್ಲ, ಹಿಟ್ಟು ಚೆನ್ನಾಗಿ ಉದುಗ್ ಬಂದಿದೆ. ಹೇಗೆ ಗೊತ್ತಾಗುತ್ತೆ ಅಂದರೆ ನಾವು ಈ ರೀತಿ ಸೌಟನ್ನ ಹಾಕಿ ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಅದು ಲೈಟಾಗಿ ಮಿಕ್ಸ್ ಆಗ್ತಾ ಇರುತ್ತೆ. ಆ್ಯಂಡ್ ಅಲ್ಲಿ ಸಣ್ಣ ಸಣ್ಣ ಅದು ನೊರೆ ನೊರೆ ಥರ ಬಂದಿದ್ರೆ ನೀಟಾಗಿ ಹುಳಿ ಬಂದಿದೆ ಅಂತ ಹೇಳಿ ಅರ್ಥ. ಬೇರೆ ಏನೂ ಬೇಕಾಗೋದಿಲ್ಲ ಇದಕ್ಕೆ, ಸೋಡಾ ಎಲ್ಲ ಸಖತ್ತಾಗಿರುತ್ತೆ. ಆ್ಯಂಡ್ ದೋಸೆ ಮಾಡೋದಕ್ಕೂ ಅಷ್ಟೇ ನಾನು ಯಾವಾಗಲೂ ಕಬ್ಬಿಣದ ಪ್ಯಾನ್ನೇ ಯೂಸ್ ಮಾಡೋದು. ಇದು ಇಂಡಸ್ ವ್ಯಾಲಿದು. ನಾನು ಆಲ್ಮೋಸ್ಟ್ ಏಯ್ಟ್ ಇಯರ್ಸಿಂದ ಈ ಪ್ಯಾನ್ನ ಯೂಸ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಾಗಿದೆ. ಮುಂದೆ ನೀವು ದೋಸೆ ಹಾಕೋ ಇದರಲ್ಲಿ ನೋಡ್ಬೋದು, ಯೂಸ್ ಮಾಡಿ ಮಾಡಿ ಅದು ಆಲ್ಮೋಸ್ಟ್ ನಾನ್ ಸ್ಟಿಕ್ ಥರನೇ ಆಗಿದೆ, ಅಂದರೆ ಗ್ರೀಸಿ ಗ್ರೀಸಿ ಆಗೇ ಇದೆ. ಬ್ಯಾಕ್ ಸೈಡ್ ಮಾತ್ರ ಸ್ವಲ್ಪ ಲಾಸ್ಟ್ ಟೈಮ್ ನಾನು ತೊಳೆದು ಹಾಗೆ ಇಟ್ಟಿದ್ದೆ, ಎಣ್ಣೆ ಹಚ್ಚದೇನೆ, ಅದು ಸ್ವಲ್ಪ ತುಕ್ಕು ಹಿಡ್ದಂಗಾಗಿದೆ, ಅಂದರೆ ರಸ್ಟ್ ಬಂದಿದೆ. ಯಾವಾಗಲೂ ಅಷ್ಟೇ ಈ ರೀತಿ ರಸ್ಟ್ ಬಂದಿರೋದನ್ನ ನಾವು ನೋಡಿದಾಗ ಪದೇ ಪದೇ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ ಮಿಕ್ಸ್ ಮಾಡಿ ಇಡ್ತಾ ಇರಬೇಕು. ಅದ್ರ ಅದ್ರ ಮೇಲೆ ಮತ್ತೆ ಬಿಸಿ ಮಾಡಲಿಕ್ಕೆ ಹೋದರೆ ಅದು ಆ ರಸ್ಟನ್ನು ಸಹ ಬಿಸಿಯಾಗಿ ಆ ಪ್ಯಾನೇ ಪೂರ್ತಿ ಹಾಳಾದಂಗೆ ಆಗುತ್ತೆ. ಯೂಶ್ವಲಿ ಹೇಳ್ತಾರೆ ನೋಡಿ, ಕಬ್ಬಣ ಯಾವತ್ತಿದ್ರೂ ಹಾಳಾಗೋದಿಲ್ಲ, ಅದರಲ್ಲಿ ರಸ್ಟ್ ಹಿಡ್ದಿರುತ್ತಲ್ಲ ಅದೇ ಆ ಕಬ್ಬಣನ ಹಾಳು ಮಾಡುತ್ತೆ ಅಂತ. ಸೊ ಹಾಗಾಗಿ ನಾವು ಸ್ವಲ್ಪ ಇದನ್ನು ನೋಡಿಕೊಂಡು ನೀಟಾಗಿ ಇಟ್ಕೋಬೇಕು ಅಷ್ಟೇ. ನೋಡಿ ಮೊದಲಿದ್ದಿದ್ದಕ್ಕೂ ಒಂದು ಸ್ವಲ್ಪ ಇವಾಗ ಎಣ್ಣೆ ಹಚ್ಚಿ ಇಟ್ಟಿದ್ದೀನಲ್ವ, ಎಷ್ಟು ಚೆನ್ನಾಗಿ ಆಯಿಲ್ ಗ್ರೀಸ್ ಆಗಿದೆ ಅಂತ. ಸೊ ಈ ರೀತಿ ಮೇಂಟೈನ್ ಮಾಡಿದ್ರೆ ಸುಮಾರು ವರ್ಷಗಳು, ಮೂವತ್ತು ವರ್ಷ ನಲ್ವತ್ತು ವರ್ಷ ನಾವು ವಯಸ್ಸಾದ್ರೂ ಅದು ಗಟ್ಟಿಯಾಗಿರುತ್ತೆ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿ ಯೂಸ್ ಮಾಡ್ಬೋದು. ಆ ಪ್ಯಾನ್ನೆಲ್ಲ ನಾನು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಇದು ಇದು ಸಹ ತಣ್ಣಗಾಗಿದೆ ಹೀರೆಕಾಯಿ ಪಚ್ಚಡಿದು. ಈ ತಣ್ಣಗಾಗಿರೋವಂಥ ಮಿಕ್ಸ್ಚರ್ನ ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ರುಬ್ಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ಮೊದಲೇ ಹಾಕಿರ್ತೀವಲ್ವ, ಸೊ ಎಕ್ಸ್ಟ್ರಾ ಏನು ಉಪ್ಪು ಹಾಕೋದು ಬೇಡ. ಆ್ಯಂಡ್ ನೀರನ್ನು ಸಹ ಏನು ಹಾಕೋದು ಬೇಡ, ಜಸ್ಟ್ ಅದರಲ್ಲೇ ಹೀರೆಕಾಯೇ ಸಾಫ್ಟಾಗಿರುತ್ತೆ, ಅದರಲ್ಲಿ ಟೊಮ್ಯಾಟೊನೂ ಇರುತ್ತೆ, ಅದರಲ್ಲೇ ಇರೋವಂಥ ನೀರಿನ ಅಂಶನೇ ಸಾಕು ರುಬ್ಬೋದಕ್ಕೆ. ಇದನ್ನು ನಿಮಗೆ ಯಾವ ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ರುಬ್ಕೋಬೋದು. ಅಂದರೆ ಸ್ವಲ್ಪ ತರಿ ತರಿಯಾಗಬೇಕು ಅಂದರೆ ಜಸ್ಟ್ ಒಂದು ಪಲ್ಸ್ ಮಾಡಿ, ಇಲ್ಲ ಸಾಫ್ಟ್ ಆಗಬೇಕು, ನಮ್ಮ ಮನೆಯಲ್ಲಿ ತುಂಬ ಸಾಫ್ಟಾಗಿ ಚಟ್ನಿ ಪ್ರಿಫರ್ ಮಾಡ್ತಾರೆ ದೋಸೆ ಜೊತೆಗೆ ಅಂದರೆ ಇನ್ನು ನುಣ್ಣದಾಗೂ ಸಹ ರುಬ್ಬಿಟ್ಕೋಬೋದು. ನಾನಿಲ್ಲಿ ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿರೋದ್ರಿಂದ ಎರಡು ಬ್ಯಾಚ್ನಲ್ಲಿ ರುಬ್ಬಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಬೇಕಿದ್ದರೆ ತುಂಬ ಖಾರ ಅಂತ ಅನ್ನಿಸ್ತು ಅಂದರೆ ಸ್ವಲ್ಪ ಬೆಲ್ಲನೂ ಸಹ ಮಿಕ್ಸ್ ಮಾಡ್ಕೋಬೋದು. ಮಿಕ್ಸಿ ಜಾರನ್ನ ತೊಳೆದು ಒಂದು ಅರ್ಧ ಲೋಟ ಆಗೋಷ್ಟು ನೀರನ್ನು ಹಾಕಿದ್ದೀನಿ. ಕೊನೆಯಲ್ಲಿ ಸಾಸಿವೆ ಮತ್ತು ಕಡಲೆಬೇಳೆ ಉದ್ದಿನಬೇಳೆನ ಹಾಕಿ ಅದಕ್ಕೆ ಒಂದು ಒಗ್ಗರಣೆನೂ ಸಹ ಕೊಟ್ಟಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿದ್ರೆ ಹೀರೆಕಾಯಿ ಪಚಡಿ ರೆಡಿನೇ ಆಗೋಯ್ತು. ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಹೀರೆಕಾಯಿ ಹಾಕಿದ್ದೀವಿ ಅನ್ನೋ ಟೇಸ್ಟನ್ನು ಸಹ ಗೊತ್ತಾಗೋದಿಲ್ಲ ಯಾರಿಗೂ. ದೋಸೆ ಜೊತೆಗೆ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್ನು. ನೀವು ಸಹ ಹೀರೆಕಾಯಿ ತಂದಾಗ ಮನೆಯಲ್ಲಿ ಸಾಂಬಾರು ಮಾಡ್ತೀರಾ, ಗೊಜ್ಜು ಮಾಡ್ತೀರಾ, ಇನ್ನೇನಪ್ಪ ಮಾಡೋದು ಇದರಲ್ಲಿ ಅಂತ ಇದ್ದರೆ ಹೀರೆಕಾಯಿ ಪಚಡಿ ದೋಸೆ, ಚಪಾತಿ ಯಾವುದಕ್ಕಾದ್ರೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಇವತ್ತು ದೋಸೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ಯಾನ್ಗೂ ಸಹ ಸ್ವಲ್ಪನೂ ಅಂಟದೆ ದೋಸೆ ಬರ್ತಾ ಇದೆ. ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ ಕಾಸ್ಟ್ ಐರನ್ ತವಾದಲ್ಲಿ ಮಾಡಿರೋಂಥ ದೋಸೆ ರುಚಿನೇ ಬೇರೆ. ತುಂಬ ಹೊತ್ತು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಇರುತ್ತೆ ಆ ದೋಸೆ. ಇಲ್ಲಿ ನನ್ನ ಮಗನ ಲಂಚ್ ಬಾಕ್ಸ್ಗೂ ಸಹ ನಾನು ದೋಸೆ ಮತ್ತು ಹೀರೆಕಾಯಿ ಪಚಡಿ ಹಾಕಿದ್ದೀನಿ. ಸ್ವಲ್ಪ ಖಾರ ಅಂತೇಳಿ ಹೇಳ್ತಿದ್ದ ಅವನು, ಹಾಗಾಗಿ ಸ್ವಲ್ಪ ತುಪ್ಪನೂ ಸಹ ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ. ಲಂಚ್ ಬಾಕ್ಸ್ಗೆ ನಾನು ಯೂಶ್ವಲಿ ಮನೆಯಲ್ಲಿ ಏನು ತಿಂಡಿ ಮಾಡ್ತೀನೋ ಅದನ್ನೇ ಅವನಿಗೆ ಪ್ರಿಫರ್ ಮಾಡ್ತೀನಿ. ಅವನಿಗೆ ಅಂತ ಸಪ್ರೇಟಾಗಿ ನಾನು ಲಂಚ್ ಬಾಕ್ಸ್ಗೆ ಫ್ಯಾನ್ಸಿ ಆಗಿರೋವಂಥ ತಿಂಡಿಗಳು ಅದೆಲ್ಲ ಏನೂ ಹಾಕೋದಿಲ್ಲ. ಸೊ ನೀವು ಸಹ ಟ್ರೈ ಮಾಡಿ ನೋಡಿ ಹೀರೆಕಾಯಿ ಪಚಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜೋ ದೋಸೆ ಜೊತೆಗಂತೂ ಸಖತ್ತಾಗಿತ್ತು ಕಾಂಬಿನೇಷನು. ಇವತ್ತು ಇದಾಗಿತ್ತು ನಮ್ಮ ನಮ್ಮ ಮನೆಯ ಬ್ರೇಕ್ಫಾಸ್ಟ್ ಕುಕ್ಕಿಂಗ್ ವ್ಲಾಗ್. ನೀವೇನು ತಿಂಡಿ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.